ನಮಸ್ಕಾರ ಎಲ್ಲರಿಗೂ, welcome back to S Kannada ವ್ಲಾಗ್ಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಇವತ್ತು ಗದ್ಗೆ ಮಠಕ್ಕೆ ಹೋಗ್ತಾ ಇದ್ದೀನಿ, ಮಾಂತಪ್ಪನ ದೇವಸ್ಥಾನಕ್ಕೆ. ಅಂದರೆ ಇವತ್ತು ಮೊದಲನೇ ಕಾರ್ತಿಕ್ ಸೋಮವಾರ, ಅದಕ್ಕೇ ಮನೇಲಿ ಪೂಜೆ ಎಲ್ಲ ಆಗಿದೆ, ದೇವಸ್ಥಾನಕ್ಕೆ ಹೊರಟಿದ್ದೀನಿ. ಅಂದರೆ ಗದ್ಗೆ ಮಠ ಎಲ್ಲಿ ಬರುತ್ತೆ ಅಂದರೆ ಸೋಲೂರು ಹತ್ರ ಬರುತ್ತೆ. ಅಲ್ಲಿ ನಾವು ಏನಾದ್ರು ಹರಕೆ ಮಾಡಿಕೊಂಡ್ರೆ, ಅಂದರೆ ಕಿವಿ ನೋವು ಆಗಿರ್ಬೋದು, ಮಕ್ಕಳು ಕಿವಿ ಸೋರೋದು, ಗಂಟ್ಲು ನೋವು ಇರ್ಬೋದು, ಕೈಕಾಲು ನೋವು ಇರೋದು, ಏನೇ ಯಾವುದೇ ಥರದ್ದು ಅಂದರೆ ನಮ್ಮ ದೇಹದ ಸಮಸ್ಯೆ ಇದ್ದರೆ ಅಲ್ಲಿ ಮಾರ್ತಾ ಇರ್ತಾರೆ. ನೂರು ರೂಪಾಯಿ ಕೊಟ್ಟರೆ ಕೊಡ್ತಾರೆ ಅದು. ಅಂದರೆ ಗಂಟಾಗಿರ್ಬೋದು, ದೇಹದ್ದು ಒಂಥರ ಬೆಳ್ಳಿದೆಲ್ಲ ಒಂದು ಮಾರ್ತಾ ಇರ್ತಾರೆ ಅಲ್ಲಿ. ನಾನು ಅದನ್ನು ತೋರಿಸ್ತೀನಿ. ಆ ದೇವ್ರನ್ನಲ್ಲಿ ಮುಕ್ಕೊಂಡು ಉಂಡೀಲಿ ಹಾಕೋದ್ರಿಂದ ನಮ್ಗೆ ಅದು ಪರಿಹಾರ ಆಗುತ್ತೆ, ದೇಹದ ಸಮಸ್ಯೆ ಅಂತ ಹೇಳ್ತಾರೆ. ಪ್ರತಿ ವರ್ಷವೂ ಅಷ್ಟೇ ಒಂದು ಕಾರ್ತಿಕ್ ಸೋಮವಾರದಲ್ಲಿ ನಾನು ತಂದೆನ ದರ್ಶನ ಮಾಡ್ಕೊಂಬರ್ತೀನಿ. ಇವಾಗ ಹೋಗ್ತಾ ಇದ್ದೀನಿ. ಹಂಗೆ ನಾನು ನಿಮಗೆ ದೇವ್ರನ್ನ ದರ್ಶನ ಮಾಡಿಸ್ತೀನಿ. ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತಲೂ ಕೇಳ್ಕೊತೀನಿ. ಇವಾಗ ಹೋಗ್ತಾ ಇದ್ದೀನಿ. ಆ ದೇವಸ್ಥಾನ ಯಾವ ಥರ ಇದೆ ಅಂತ ಹಂಗೆ ತೋರಿಸ್ತೀನಿ ನಾನು ನಿಮಗೆ.
ಇದೇ ಸೋಲೂರು ಬಂದು ಇದೇ ಆರ್ಚು. ಇಲ್ಲಿ ಆಟೋಗಳು ಇರುತ್ತೆ, ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ತೊಗೊತಾರೆ. ಇದೇ ನೋಡಿ ಹೈವೇ, ಮಾಮೂಲಿ ಕುಣಿಗಲ್ಗೆ ಹೋಗ್ತೀವಲ್ಲ, ಕುಣಿಗಲ್ಗೆ ಹೋಗೋ ಹೈವೇ. ಇಲ್ಲಿ ಬಸ್ಸು ಅಲ್ಲಿ ಸ್ಟಾಪ್ ಕೊಡ್ತಾರೆ, ಅಲ್ಲೂ ಆಟೋಗಳು ಇರುತ್ತೆ ಆ ಕಡೆನೂ. ಅಲ್ಲಿಂದ ಬಂದು ಹಿಂಗೆ ಹೋದರೆ ಒಂದೇ ರೋಡು ಗದ್ಗೆ ಮಠಕ್ಕೆ. ಅಂತ ಇವಾಗ ಬಂದ ದೇವಸ್ಥಾನಕ್ಕೆ ಬಂದ, ಈಗ ದೇವಸ್ಥಾನದೊಳಗೆ ಹೊರಗಡೆ ಹೋಗ್ತಾ ಇದ್ದೀವಿ.
ನಾವು ದೇವಸ್ಥಾನಕ್ಕೆ ಅಕ್ಕಿ, ಬೆಲ್ಲ, ತರಕಾರಿ ಏನಾದರೂ ಕೊಡಬೇಕು ಅಂತ ಅಂದರೆ ತಂದು ಕೊಡ್ಬೋದು ಇಲ್ಲಿ. ಅಂದರೆ ಯಾಕಂದರೆ ಪ್ರತಿದಿನವೂ ಅಷ್ಟೇ ಅನ್ನದಾನ ಇರುತ್ತೆ, ಅದಕ್ಕೋಸ್ಕರನೇ. ನೋಡಿ ತೊಗೊಂಬಂದಿರೋದು ಇಲ್ಲಿ ಇಟ್ಬಿಟ್ರೆ ಸಾಕು, ಅವರೇ ಎತ್ಕೊತಾರೆ. ನಮ್ಮ ಆಂಟಿನೂ ಅಕ್ಕಿ, ಕುಂಬಳಕಾಯಿ, ಬೆಲ್ಲ ಎಲ್ಲ ತೊಗೊಂಬಂದಿದ್ರು, ಅವರು ಅಲ್ಲಿ ಇಡ್ತಾಯಿದ್ರು. ಮುಂದಕ್ಕೆ ಬರ್ತಾ ಇದ್ದಂಗೆ ನೋಡಿ ಇಲ್ಲಿ ಟೋಕನ್ ಕೊಡ್ತಾರೆ. ಅಂದರೆ ತೆಂಗಿನಕಾಯಿ ಹೊಡೋದಕ್ಕೆ ಟೋಕನ್ ತೊಗೊಬೇಕು, ಎರಡು ರೂಪಾಯಿ ಕೊಟ್ಟು ಟೋಕನ್ ತೊಗೊಬೇಕು, ಕೆಂಪು ಚೀಟಿ ಕೊಡ್ತಾರೆ. ಬಿಳೇದು ಬಂದು ಅದೇ ಕೂದಲು ಕೊಡೋದಕ್ಕೆ, ಅಂದರೆ ಮಕ್ಕಳು ಮನೆ ದೇವ್ರು ಇರೋರು, ಅಕಸ್ಮಾತ್ ದೇವ್ರಿಗೆ ಹರಕೆ ಮಾಡ್ಕೊಳ್ಳೋರು ಕೂದಲು ಕೊಡಬೇಕು ಅಂದರೆ ಅದಕ್ಕೂ ಟೋಕನ್ ತೊಗೊಬೇಕು. ನೋಡಿ ಇಲ್ಲಿ ಮಾರ್ತಾ ಇದ್ದಾರೆ ಕಣ್ಣುಗಳು, ದೇಹ, ಕಿವಿ ಪ್ರತಿಯೊಂದು ಮಾರ್ತಾ ಇರ್ತಾರೆ. ನೂರು ರೂಪಾಯಿ ಒಂದು ತೊಗೊಂಡು ಅದನ್ನು ದೇವ್ರ ಹತ್ರ ನಮಸ್ಕಾರ ಮಾಡಿಕೊಂಡು ಉಂಡಿಗೆ ಹಾಕಿದ್ರೆ ನಮ್ದು ಏನೇ ಸಮಸ್ಯೆ ಇದ್ರೂ ಪರಿಹಾರ ಆಗುತ್ತೆ. ಗಂಟು ಮಾರ್ತಾ ಇರ್ತಾರೆ, ಅಂದರೆ ಗಂಟ್ಲು ನೋವಲ್ಲಿ ಗಂಟ್ಲಲ್ಲಿ ಗಂಟಾಗಿರೋದು, ದೇಹದಲ್ಲಿ ಏನಾದ್ರು ಗಂಟಿದೆ ಅಂದರೆ ಹರಕೆ ಮಾಡ್ಕೊಂಡು ಹಾಕೋದ್ರಿಂದ ಆ ಸಮಸ್ಯೆ ನೆರವೇರುತ್ತೆ ಅಂತ ಅಂತಾರೆ. ನಾನು ಪ್ರತಿ ವರ್ಷವೂ ಮಾಡ್ಕೊಂಡು ಬರ್ತಾಯಿದ್ದೀನಿ. ನೂರು ರೂಪಾಯಿ ಕೊಟ್ಟು ತೊಗೊಬೇಕು. ಇಲ್ಲಿ ಬಸವಣ್ಣ ಇಟ್ಟಿದ್ದಾರೆ, ಎಲ್ಲ ಪೂಜೆ ಮಾಡ್ತಾಯಿದ್ದಾರೆ. ಅಂದರೆ ದರ್ಶನ ಮಾಡ್ಕೊಂಡು ಆಚೆಗೆ ಬರ್ತಾ ಇದ್ದಂಗೆ ಬೆಲ್ಲದ ದೀಪ ಹಚ್ಚೋರು, ಉತ್ಕಡ್ಡಿ ಹಚ್ಚೋರು, ಆಮೇಲೆ ಅಖಂಡ ದೀಪ ಅಂತ ಹಚ್ತಾರೆ. ಅಂದರೆ ಮುನ್ನೂರ ಅರವತ್ತೆರಡು ಬತ್ತಿ ಇರೋದು, ಅಂದರೆ ವರ್ಷದ ಪೂರ್ತಿ ದಿನ ಬತ್ತಿ ಇರೋದು, ಒಟ್ಟಿಗೆ ಆ ಬತ್ತಿ ಬರುತ್ತೆ. ದೊಡ್ಡ ದೀಪ ತೊಗೊಂಡು ಎಣ್ಣೆ ಹಾಕ್ಬಿಟ್ಟು ಈಶ್ವರನ ದೇವಸ್ಥಾನ ಎಲ್ಲ ಬತ್ತಿ ಹಚ್ಚೋದ್ರಿಂದ ನಮ್ಮ ಕಷ್ಟ ಪರಿಹಾರ ಅಂತ ಹೇಳ್ತಾರೆ. ನೀವು ಯಾವುದೇ ಈಶ್ವರನ ದೇವಸ್ಥಾನಕ್ಕೆ ಹೋಗ್ರಿ, ಕಾರ್ತಿಕ್ ಮಾಸದಲ್ಲಿ ಯಾವಾಗ ಬೇಕಾದ್ರೂ ಮಾಡ್ಬೋದು. ಒಂದು ತಿಂಗಳಲ್ಲಿ ಕಾರ್ತಿಕ್ ಸೋಮವಾರ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು. ಅದನ್ನು ಹಚ್ ಹಚ್ಕೊಂಬನ್ನಿ ಅಂತ ಹೇಳ್ತೀನಿ. ನಾವು ಇವಾಗ ಲೈನ್ಗೆ ಹೋಗ್ತಾ ಇದೀವಿ. ಜನ ಕಮ್ಮಿ ಇದ್ದರು. ನಾವು ಬಂದಾಗ ಟೈಮು ಆಗಲೇ ಎರಡು ಗಂಟೆ ಆಗಿರೋದ್ರಿಂದ ಜನ ಕಮ್ಮಿ ಇದ್ದರು. ಬೆಳಗ್ಗೆನೇ ಬಂದಿರೋ ಸಿಕ್ಕಾಪಟ್ಟೆ ಜನ ಇರೋರು. ಮಳೆ ಬೇರೆ ಅನ್ ಅನಿತಾ ಇತ್ತು, ಜೋರು ಮಳೆನೇ. ನಾವು ದರ್ಶನಕ್ಕೆ ನಿಂತಾಗ ತುಂತುರು ಮಳೆ, ಅಂದರೆ ಸಣ್ಣಗೆ ಮಳೆ ಬರ್ತಾಯಿತ್ತು.
ಇನ್ನು ಮೂರು ಸೋಮವಾರ ಇದೆಯಲ್ಲ, ಯಾರು ಹೋಗಬೇಕು ಅಂದರೆ ಮಾಂತಪ್ಪ ಅಂದರೆ ಗದ್ಗೆ ಮಠಕ್ಕೆ ಹೋಗಿ ಬನ್ನಿ. ದರ್ಶನ ಮಾತ್ರ ಚೆನ್ನಾಗಾಗುತ್ತೆ, ದೇವ್ರು ಒಳ್ಳೇದು ಮಾಡುತ್ತೆ. ಆಮೇಲೆ ಹಸು ಕರು ಹಾಕುತ್ತಲ್ಲ, ಆ ಗೆಣ್ಣಾಲು ಇರುತ್ತಲ್ಲ, ಮೂರು ದಿವಸದ್ದು ಮೂರು ದಿವಸದ ತನಕನೂ ಹಾಲು ತಂದು ಇಲ್ಲಿ ಕೊಡ್ತಾರೆ, ಮಠಕ್ಕೆ ಕೊಡ್ತಾರೆ. ಮಠನೂ ಇದೆ ಇಲ್ಲಿ, ಅಂದರೆ ದೇವಸ್ಥಾನಕ್ಕೆ ಕೊಡ್ತಾರೆ. ಆ ಪಾ ಹಾಲಿಂದ ಪಾಯಸ ಮಾಡ್ತಾರೆ, ತುಂಬಾ ಪ್ರಸಾದ ಚೆನ್ನಾಗಿರುತ್ತೆ. ಸಿಕ್ಕಾಪಟ್ಟೆ ಜನ ಸೇರ್ತಾರೆ. ವರ್ಷಕ್ಕೊಂದ್ಸಲ ಜಾತ್ರೆ ನಡೀತೆ, ತುಂಬಾ ದೊಡ್ಡ ಜಾತ್ರೆ. ಆಮೇಲೆ ಬಸ್ ವ್ಯವಸ್ಥೆನೂ ಇದೆ, ಅಂದರೆ ಟೈಮಿಂಗ್ಸ್ ಪ್ರಕಾರ ಬಸ್ ಇದೆ. ಆದ್ದರಿಂದ ಸೋಲೂರು ಬಂದು ಸೋಲೂರಿಂದ ಆಟೋದಲ್ಲಿ ಬಂದರೆ ಆಯಿತು. ನಾನು ಬೆಲ್ಲದ ದೀಪ ನೋಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಹಚ್ಚೋದಕ್ಕೆ. ಅಂದರೆ ನಾನು ದೀಪ ಅಖಂಡ ದೀಪ ಏನು ಹಚ್ಚೋಕ್ಕೆ ಹೋಗಲಿಲ್ಲ, ಯಾಕಂದರೆ ಇನ್ನೂ ಮೂರು ಸೋಮವಾರ ಸಿಗುತ್ತೆ. ಮನೆ ಹತ್ರನೇ ಈಶ್ವರನ ದೇವಸ್ಥಾನದಲ್ಲಿ ಹಚ್ಚೋಣ ಅಂದ್ಬಿಟ್ಟು ಸುಮ್ಮನೆ ಅದೇ ಮಾಮೂಲಿ ಪೂಜೆ ಮಾಡಿಸ್ಕೊಂಡು ಬೆಲ್ಲದ ದೀಪ ಹಚ್ಕೊಂಬಂದೆ. ಇವಾಗ ಕಾಯಿನೂ ಅಷ್ಟೇ, ಇಲ್ಲಿ ಎರಡು ರೂಪಾಯಿ ನಾವು ಟೋಕನ್ ತೊಗೊಂಡಿರ್ತೀವಿ, ಅಲ್ಲಿ ಕೊಟ್ಟರೆ ಕಾಯಿ ಹೊಡ್ಕೊಡ್ತಾರೆ. ಕಾಯಿ ಹೊಡ್ಸ್ಕೊಂಡು ಇವಾಗ ಮುಂದಕ್ಕೆ ಹೋಗ್ತಾ ಇದ್ದೀನಿ. ತುಂಬಾ ಒಳ್ಳೆಯದು, ತುಂಬಾ ಸತ್ಯ ಇದೆ ಮಾಂತಪ್ಪಂದಕ್ಕೆ. ಅಂದರೆ ಕಿವಿ ಸೋರೋದು, ಮಕ್ಳಿಗೆ ಏನೇ ಒಂದು ಸಮಸ್ಯೆ ಆದ್ರೂ ಅಷ್ಟೇ, ದೇವ್ರ ಸಮಸ್ಯೆ ಆಗಿರ್ಬೋದು, ಅದು ಬಂದು ಇಲ್ಲಿ ಹರಕೆ ಮಾಡ್ಕೊಳ್ಳೋದ್ರಿಂದ ನೆರವೇರುತ್ತೆ ಅಂತ ಹೇಳ್ತಾರೆ. ನಾವು ನೋಡಿ ಪಟ್ಟಿ ಹೊಳಿತಾಯಿದ್ರು, ಅಂದರೆ ವಿಭೂತಿ ಇಡ್ತಾಯಿದ್ರು, ವಿಭೂತಿ ಎಲ್ಲ ಇಟ್ಕೊಂಡು ಇವಾಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀನಿ. ದರ್ಶನ ಮಾತ್ರ ತುಂಬಾ ಚೆನ್ನಾಗಿತ್ತು. ವಿಡಿಯೋ ಮಾಡುವಾಗ ನಮ್ಮ ಜೊತೆ ಯಾರಾದರೂ ಇದ್ದರೆ ಸಾಕು ಅನ್ಸುತ್ತೆ, ಯಾಕಂದರೆ ಆ ವಿಡಿಯೋ ಮಾಡುವಾಗ ನಾವು ಕೈ ಮುಗಿಯೋಕ್ಕಾಗಲ್ಲ ದೇವ್ರಿಗೆ. ಹೆಂಗೋ ನಮ್ಮ ಆಂಟಿ ಇದ್ದರು ಸಪೋರ್ಟ್ ಮಾಡ್ತು. ಒಳಕ್ಕೆ ಹೋಗ್ತಾ ಇದ್ದೀನಿ, ಕಾ ಅಂದರೆ ತೆಂಗಿನಕಾಯಿ ಎಲ್ಲ ಆಚೆ ಹೊಡ್ಸ್ಕೊಂಡು ಒಳಕ್ಕೆ ಹೋಗ್ತಾ ಇದ್ದೀನಿ. ದೇವ್ರ ದರ್ಶನ ನೀವು ಮಾಡ್ಕೊಳ್ಳಿ, ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಇದುವರೆಗೂ ಇನ್ನೂ ಯಾರು ಹೋಗಿಲ್ಲೋ, ಇನ್ನು ಗದ್ಗೆ ಮಠ ಯಾರು ಹೋಗಿಲ್ಲೋ ದಯವಿಟ್ಟು ಹೋಗಿ ಬನ್ನಿ. ಇನ್ನೂ ಮೂರು ಸೋಮವಾರ ಸಿಗುತ್ತೆ ನಿಮಗೆ. ತುಂಬಾ ಒಳ್ಳೆಯದು ಮಾಂತಪ್ಪಂಗೆ ಹೋಗೋದ್ರಿಂದ. ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಎಷ್ಟು ಸತ್ಯ ಇದೆ, ಅದೇ ಥರನೇ ಗದ್ಗೆ ಮಠದಲ್ಲಿರೋ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನಕ್ಕೂ ಅಷ್ಟೇ ಸತ್ಯ ನಂಬಿಕೆ ಇದೆ. ಅಂದರೆ ಮಾಂತಪ್ಪ ಅಂತ ಕರಿತೀವಿ, ಈಶ್ವರ ಅಂತ ಕರಿತೀವಿ, ಸಿದ್ದೇಶ್ವರ ಸ್ವಾಮಿ ಅಂತ ಕರೀತಾರೆ. ಒಬ್ರೊಬ್ರು ಒಂದೊಂದು ಹೆಸರಲ್ಲಿ ಕರೀತಾರೆ. ಎಲ್ಲರೂ ದೇವ್ರ ದರ್ಶನ ಮಾಡ್ಕೊಳ್ಳಿ, ತಂದೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ನಮಗೂ ದರ್ಶನ ಚೆನ್ನಾಗಾಯಿತು. ಅಲ್ಲಲ್ಲಿ ಯಡಿಯೂರಲ್ಲೆಲ್ಲ ಯಾವ ಥರ ಹರಕೆ ಮಾಡ್ಕೊಂಡು ನಾವು ಉಂಡಿಗೆ ಹಾಕಿ ಬರ್ತೀವೋ, ಇಲ್ಲೂ ಅದೇ ಥರನೇ ಕಣ್ಣು, ಅದೇ ಗಂಟು, ದೇಹ ಎಲ್ಲ ಸಿಗುತ್ತೆ. ಬೆಳ್ಳಿ ಸಾಮಾನು ಮಾರ್ತಾ ಇರ್ತಾರಲ್ಲ, ಅದನ್ನು ಇಲ್ಲೂ ಅಷ್ಟೇ ಹರಕೆ ಮಾಡಿ ಉಂಡಿ ಹಾಕೋದ್ರಿಂದ ಒಳ್ಳೆಯದು. ನಾವು ದರ್ಶನ ಮಾಡ್ಕೊಂಬಂದು ಬೆಲ್ಲದ ದೀಪ ಇಲ್ಲ ಅಷ್ಟೇ. ನಮ್ಮ ಆಂಟಿ ಜೊತೆಗಿದ್ದಿದ್ದಕ್ಕೆ ಪಾಪ ವಿಡಿಯೋ ಮಾಡಿಕೊಟ್ರು ಆಂಟಿ, ತುಂಬ thanks Lakshmi aunty. ದರ್ಶನ ಮಾಡ್ಕೊಂಡು ಆಚೆ ಬರ್ತಾಯಿದ್ದೀವಿ ಇವಾಗ.
ಹಾಂ, ದರ್ಶನ ಚೆನ್ನಾಗಾಯಿತು. ಹ್ಞೂ ಆಂಟಿ, ಎಲ್ಲನೂ ಮಳೆ ಸ್ಟಾರ್ಟ್ ಆಗೋಯ್ತಲ್ಲ ಆಂಟಿ, ಜೋರಾಗಿ ಬರ್ತೈತೆ. ದರ್ಶನ ಚೆನ್ನಾಗಾಯಿತು, ದರ್ಶನ ಮಾಡ್ಕೊಂಬಂದು. ನೀವು ಎಲ್ಲರಿಗೂ ದೇವ್ರ ದರ್ಶನ ಮಾಡಿದ್ರ ದೇವ್ರು ಒಳ್ಳೇದು ಮಾಡಲಿ ಎಲ್ಲರಿಗೂ ಅಂತ ಕೇಳ್ಕೊತೀನಿ. ಹ್ಞೂ ಬಾ ಆಂಟಿ, ಅಲ್ಗೋ ಹೊರ್ಟೋಗೋಣ, ಮಳೆ ಬರ್ತಾಯಿದೆ, ಮಳೆ ಸ್ಟಾರ್ಟ್ ಆಯಿತು.
ದರ್ಶನ ಮಾಡ್ಕೊಂಡು ಆಚೆಗೆ ಬರ್ತಾ ಇದೆ. ನಮ್ಮ ಮಾವರು ಬಂದಿದ್ರು ನೋಡಿ. ಅಪ್ಪು ಕನ್ನಡಿಗ ಅಂದರೆ ಇವನೇ, ನಾನು ಲೈವಲ್ಲಿ ಮಾತಾಡಿಸ್ತಾ ಇರ್ತೀನಲ್ಲ, ಅವಾಗವಾಗ ಬರೋನು, ಇವಾಗ ಬರ್ತಾ ಇಲ್ಲ, ಕೆಲಸ ಜಾಸ್ತಿ ಇರೋದ್ರಿಂದ. ಅವರು ಸಿಕ್ಕಿದ್ರು, ಅವ್ರನ್ನೂ ಮಾತಾಡಿಸ್ಕೊಂಡು ಇವಾಗ ನಾವು ಬೆಲ್ಲದ ಆರತಿ ಹಚ್ಚಿದ್ವಲ್ಲ ನೋಡಿ, ಇಲ್ಲಿ ಬಸವಣ್ಣ ಇದೆ, ಅಲ್ಲಿ ಇಟ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಇವಾಗ ಊಟ ಮಾಡೋಕೆ ಹೋಗ್ತಾ ಇದ್ದೀವಿ.
ಈ ಥರ ಅಂಗಡಿಗಳು ಅಲ್ಲಿ ಹಾಂ ಅಣ್ಣ, ನೆಟ್ವರ್ಕ್ ಇಲ್ಲ ಇಲ್ಲಿ, ನೆಟ್ವರ್ಕ್ ಸಿಗಲ್ಲ, ಅದಕ್ಕೆ ನೀನು ಕೂತ್ಕೊಂಡಿದ್ದು. ಇದು ದೇವಸ್ಥಾನ ಆಚೆಗೆ ಬರ್ತಾ ಇದ್ದಂಗೆ ಇಲ್ಲಿ ಊಟದ ಶಾಲೆ ಇದೆ, ಇಲ್ಲಿ ಹೋಗ್ಬೇಕು. ಮಳೆ ನೋಡಿ ಅನೀತಾನೇ ಇದೆ. ಅಣ್ಣ ಇನ್ನೂ ಜೋರಾಗ್ತದೆ ಇವತ್ತು, ಮಳೆ ಪೂರ್ತಿ ಇರ್ತದೆ ಬಾರಣ್ಣ. ಹವಾಮಾನ ಹೇಳ್ಬಿಟ್ಟವ್ರೆ ಬೆಳಗ್ಗೆನೆ. ಕಳೆಪುರಿ ಪ್ರಸಾದ ಸಿಗುತ್ತೆ, ಬುಟ್ಟಿಗಳು ಬಾಕ್ಸುಗಳು ಎಲ್ಲನೂ ಮಾರ್ತಾ ಇರ್ತಾರೆ ಇಲ್ಲಿ, ಆಟ ಸಾಮಾನು ಎಲ್ಲನೂ. ಆಮೇಲೆ ಹಸು ಕರು ಹಾಕುತ್ತಲ್ಲ, ಹಾಲು ಬರುತ್ತಲ್ಲ ಆಂಟಿ, ಏನು ಹಾಲು, ಗೆಣ್ಣಾಲು ಅಲ್ವಾ ಆಂಟಿ ಅನ್ನೋದು, ಅದನ್ನು ಇಲ್ಲಿ ತಂದು ಕೊಡ್ತಾರೆ ಪ್ರತಿಯೊಬ್ರು ಅಷ್ಟೇ. ಹಾಂ ಅದೇನೆ ಫಸ್ಟ್ ಕರು ಹಾಕುತ್ತಲ್ಲ ಹಸು, ಅದು ಹಾಲು ಇಲ್ಲಿ ತಂದು ಕೊಟ್ಟೇ ಕೊಡ್ತಾರೆ ನಮ್ಮ ನೆಲಮಂಗ್ಲ ಸುತ್ತಮುತ್ತ ಇರೋರೆಲ್ಲನೂ. ನೋಡಿ ಇಲ್ಲಿ ಇಟ್ಟಿದ್ದಾರೆ ಈ ಹಾಲು ತಂದು ಹಾಕಿರ್ತಾರೆ ನೋಡಿ. ಒಳಗಡೆ ಹೋಗ್ತಾ ಇದ್ದೀವಿ. ಶಿವಪುನಿಕಾರ್ ನೋಡಿ. ಓ ಈಗ ತಟ್ಟೆ ವ್ಯವಸ್ಥೆ ಮಾಡ್ಬಿಟ್ಟವ್ರೆ, ವರ್ಷ ವರ್ಷಕ್ಕೂ ಅಪ್ಡೇಟ್ ಮಾಡ್ತಾವ್ರೆ. ಅದೇ ದೊಡ್ಡದಾಗಿ ಮಾಡಿದ್ದಾರೆ ಚೌಟ್ರಿನ. ಹಾಂ ಆಂಟಿ ತಟ್ಟೆ ಎತ್ಕೊಬೇಕು ಬಾ, ತೊಳ್ಕೊಂಬತ್ತೀನಿ ಅಣ್ಣ. ಇಲ್ಲ ಬಾ.
ಹಾಗೆ ನಾನು ನಮ್ಮ ಆಂಟಿ ಒಂದು ಫೋಟೋ ಇಟ್ಕೊಂಡು ಊಟಕ್ಕೆ ಹೋಗ್ತಾ ಇದ್ದೀವಿ. ಆಮೇಲೆ ನೀವು ಯಾರಾದರೂ ಪಾಯಸ ಬೇಕು ಅಂತ ಅಂದರೆ ಅದೇ ಗೆಣ್ಣಾದಲ್ಲಿ ಪಾಯಸ ಮಾಡಿರ್ತಾರಲ್ಲ, ಅದು ಏನಾದ್ರು ಮನೆಗೆ ಪ್ರಸಾದ ತೊಗೊಂಡೋಗ್ಬೇಕು ಅಂದರೆ ಮನೆಯಿಂದನೇ ಬಾಕ್ಸ್ ತೊಗೊಂಡೋಗಿ, ಇಲ್ಲಾಂದರೆ ಅಲ್ಲಿ ಮಾರ್ತಾ ಇರ್ತಾರೆ, ಆ ಬಾಕ್ಸ್ ತೊಗೊಂಡೋದ್ರೂ ಅಷ್ಟೇ ಪಾಯಸ ಹಾಕ್ಕೊಡ್ತಾರೆ, ಮನೆಗೆ ತೊಗೊಂಡೋಗ್ಬೋದು. ಆಮೇಲೆ ನಿಮ್ಮ ಕೈಲಿ ಏನಾರು ಆದರೆ ದೇವಸ್ಥಾನಕ್ಕೆ ಸಹಾಯ ಮಾಡಿ ಅಂತಲೂ ಹಾಗೆ ಕೇಳ್ಕೊತೀನಿ.
ಹಾಂ ಆಂಟಿ ಹಂಗಾಸೋದು ನಮ್ಮ ಮಠ ಇದೆ, ಮಠದ ಹೆಣ್ಮಕ್ಳುಗಳೇ ಊಟ ಎಲ್ಲ ಬಡಿಸ್ತಾ ಇದ್ದಾರೆ. ಸರ್ ಅವರು ಖಾರ ಐತವ್ರು. ಪಾಯಸ ತಿಂತಾ ಇದ್ದೀನಿ, ಸೂಪರ್ ಆಗಿದೆ. ಗೆಣ್ಣಾಳಲ್ಲಿ ಮಾಡಿರ್ತಾರಲ್ಲ, ಆದ್ರಿಂದ ಪಾಯಸ ಸಖತ್ತಾಗಿರುತ್ತೆ ಇಲ್ಲಿ. ಎಷ್ಟನೇ ಕ್ಲಾಸ್ ಓದ್ತಾ ಇದ್ದೀರಾ? ಸ್ವಲ್ಪ ಹಾಂ ಸಾಕು, ಬೇಕು ಅಂದರೆ ಹಾಕ್ಸ್ಕೊಳ್ಳೋಣ.
ಎಲ್ಲ ನೀವೆಲ್ಲ ಎಷ್ಟನೇ ಕ್ಲಾಸ್ ಅಪ್ಪಿ? ಎಲ್ಲ ಮಠದಲ್ಲಿರೋರೇನಾ? ಸ್ವಲ್ಪ ಕಾಳಂತದ್ ಗಟ್ಟಿ ಅಂತ ಸೈಡ್ ಜಾಸ್ತಿನೇ ಹಾಕ್ಬಿಟ್ರೆ ಸಾಕು ಸಾಕು. ಮಾಡ್ದ ಊಟ ತುಂಬಾನೇ ಚೆನ್ನಾಗಿತ್ತು. ಹೊರಟಿದ್ದೀವಿ, ಮಳೆ ನಿಂತಿದೆ. ಎಲ್ಲ ಶಾಪಿಂಗ್ ಮಾಡ್ಬೋದು, ತೋರಿಸ್ತೀನಿ. ಕಡಲೆಪುರಿ ಎಲ್ಲ ತಗೊಬೋದು. ತಾಳೆನಾ ಸಪ್ಪೆ ಪುರಿ ಬೇಕು ನನಗೆ, ಪುರಿ ಬೇಡ.
ಟಾಯ್ಸು ಧರ್ಮಸ್ಥಳದಲ್ಲಿ ಟಾಯ್ಸ್ ಕೊಡ್ಸೋದು ಧರ್ಮಸ್ಥಳದಲ್ಲಿ.
ಇಲ್ಲೈತೆ ಬಾರಂಟಿ ಜನ, ಅಲ್ಲೆಲ್ಲ ಇಲ್ಲಿ ತಗೋಬಾರಂಟಿ, ಇಲ್ಲ ಜನ. ಅಕ್ಕ ಸಪ್ಪೆ ಪುರಿ ಇದೆಯಾ ಅಕ್ಕ? ಐವತ್ತು ರೂಪಾಯಿ ಮಿಕ್ಸ್ ಕೊಡಕ್ಕ.
ಪುರಿ ಖಾರ ಐವತ್ತಕ್ಕೆ ಸಾಕೇನಾ?
ಹಾಂ ಸಾಕು.
ತಳ್ರಿ ಐದು ಲೀಟ್ರ್.
ಹಾಂ ತಗೊಂತ ಇದ್ದೀನಮ್ಮ.
ಬರೀ ಒಂದೆರಡು ಖಾರ.
ಸಪ್ಪೆ ಪುರಿ ಹಾಕ್ಸ್ತಾ ಇದ್ದೀನಿ. ನಿಂಗೆ ಸಪ್ಪೆ ಪುರಿನೇನಾ? ಸ್ವೀಟ್ ಉಪ್ಪು ಉಪ್ಪುರಿ ಇರ್ತದೆ, ಒಂದು ಸಪ್ಪೆ ಪುರಿ ಇರ್ತದೆ.
ಪುರಿ ಅಂದ್ರೇನು?
ಪಾನಿಪುರಿ ಬೇಲ್ಪುರಿ ತಿಂತಿರಲ್ಲ, ಅದು ಸಪ್ಪೆ ಪುರಿ.
ಅಣ್ಣ ಸ್ವೀಟ್ ಹಾಕ್ಬೇಡಿ.
ಉಪ್ಪಿರೋದು ಅಂದರೆ ಅದೇ ನೀವು ಇದು ಮಾಡ್ತಿರಲ್ಲ, ಪೂರಿ ಒಗ್ಗರಣೆ ಅದೇನೋ ಚಿತ್ರಾನ್ನ ಥರ ಮಾಡ್ತಿರಲ್ಲ ಅದು.
ಹಾಕ್ಬಿಟ್ರಾ? ಒಂದಕ್ಕೆ ಹಾಕ್ಬೇಡ ಅಣ್ಣ, ಹಂಗಾರೆ ಇನ್ನೊಂದಕ್ಕೆ ಹಾಕ್ಬೇಡ ಸ್ವೀಟು. ಹಾಂ ಸರಿ, ಇನ್ನೊಂದು ಕೊಡಿ, ಇನ್ನೂ ಐವತ್ತು ರೂಪಾಯಿಗೊಂದು. ಕಡಲೆಪುರಿ ತಗೊಂಡು
ಖಾರ ಎಲ್ಲ ಕರೆಕ್ಟಾಗಿ ಕಾಣ್ತದೆ. ಉಪ್ಪಿರೋದಾದ್ರೆ
ಮಳೆ ನಿಂತಿದೆ. ಏ ತಗೊಂಡಿದ್ದೀನಿ ಬಾರಂಟಿ.
ಅದು ಕೆಳಗಡೆ ಸಿಗಾಕೊಂಬಿಟ್ಟೈತೆ ಕೂರ್ಲಲ್ಲಿ.
ಏನು ಗಿಡ ಬೇಕಂಟಿ? ಏನು ನೋಡಂಟಿ, ಚಿಕ್ಕ ಇದು ಡೇರೆ ಹೂವಿನ ತಗೊಂಟಿ, ಚೆನ್ನಾಗೈತೆ ಇದು.
ಒಂದ್ಸಲ ತಗೊಂಡೋಗಿ ಹಾಕಿದ್ದೆ. ಏ ಅದೆಲ್ಲ ಐತೆ ನಮ್ಮ ಮನೆ ತವ.
ಮತ್ತೆ ಏನದು
ಇದು ಇಂಡೋರ್ ಪ್ಲಾಂಟು
ಬೇಕಾ? ಎಷ್ಟಕ್ಕ?
ತಗೊಂಡೋಗಿದ್ದೆ, ಯಾಕೋ ಒಣಗೋಯ್ತದು.
ಎಷ್ಟು? ನೂರು ರೂಪಾಯಿ ಅಂತ ನೋಡ್ರಿ.
ಇಂಡೋರ್ ಪ್ಲಾಂಟು
ಅಂಗಡಿಯಲ್ಲೆಲ್ಲ ಸಿಗ್ತದಪ್ಪ.
ಒಣಗೋತದು. ನಿಂಗೆ ಬೇಕಾ ಡೈರೆ ಗಿಡ?
ಆ ನಮ್ಮ ಮನೆ ಹತ್ರ ಜಾಗ ಇಲ್ಲ ಅದೇ, ನೀವು ಅದೇ ಜಮೀನು ಇರೋರು, ಬಾಡಿಗೆ ಮನೆ ಇರೋರು.
ಬಾಡಿಗೆ ಮನೆಯಲ್ಲಿ ಇರೋರು ಗಿಡ ಬೆಳೆಸ್ಬಾರ್ದಾ?
ಬೆಳೆಸ್ಬೋದು, ಜಿಕ್ಕಳಕ್ಕೆ ಜಾಗ ಇಲ್ಲ. ತುಳಸಿ ಗಿಡ ಇಟ್ಕೊಂಡಿದೀವಲ್ಲ ಸಾಕು. ಕೊಡ್ಬೇಳೆ ಚೆನ್ನಾಗಿ ಮಾಡೋರಾ? ತಿಂದು ನೋಡಿ ತಾಂಬೋದಾಯ್ತು. ತಾಂಬುಟ ಕಣಕ್ಕ. ಪೂಜೆ ಸಾಮಾನೆಲ್ಲ ಸಿಗುತ್ತೆ. ಏನಾರು ಬೇಕೇನಂಟಿ? ಕೋಡ್ಬಳೆ ಮಾಡ್ತಾ ಇದ್ರಲ್ಲ, ಅದಕ್ಕೆ ಕೇಳಿದೆ.
ಹೋಲಿ ಬಾ, ಬುಟ್ಟಿಲು ಅಲ್ಲೇ ಇಸ್ಕೊಂಡ್ರು, ಕವರ್ ತಗೊಂಡೋಗಿದ್ರು ಅಲ್ಲೇನೆ. ಎಲ್ಲ ಅಂಗಡಿಗಳವೆ, ಆಟೋಗಳು ಹೋಗ್ತಾ ಇರ್ತವೆ. ಸೋಲೂರಿಗೆ ಬಿಡ್ತಾರೆ, ಸೋಲೂರಿಂದ ನೆಲಮಂಗ್ಲಕ್ಕೆ ಹೋಗ್ಬೇಕು. ಇಪ್ಪತ್ತು ಇಪ್ಪತ್ತು ಮೂವತ್ತು ಮೂವತ್ತು ತೊಗೊತಾರೆ. ಬೇಡ.
ಊಟ ಮಾಡ್ಕೊಂಬಂದ ನೋಡಿ ಸುತ್ತಮುತ್ತ ಅಂಗಡಿಗಳೆಲ್ಲ ಎಷ್ಟು ಅಂಗಡಿಗಳಿದೆ ನೋಡಿದ್ರಲ್ಲ. ನಮ್ಮ ಆಂಟಿ ಹಂಗೆ ಕಬ್ನಲ್ಲಿ ಕುಡಿಬೇಕು ಅಂದರು, ಅವರು ಕುಡಿದ್ರು. ಹಾಗೆ ಮುಂದಕ್ಕೆ ಹೋಗ್ತಾ ಇದ್ದಂಗೆ ಉತ್ಸವ ಮೂರ್ತಿಗೆ ಪೂಜೆ ನಡೀತಾ ಇತ್ತು. ಆ ದೇವ್ರೂ ಅಷ್ಟು ನಾವು ಎಲ್ಲ ದರ್ಶನ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗೋಷ್ಟೊತ್ತಿಗೆ ಆ ದೇವ್ರನ್ನೂ ಆಚೆ ಕರ್ಕೊಂಬಂದರು. ಆ ದೇವ್ರ ದರ್ಶನ ಮಾಡ್ಕೊಂಡು ಇವಾಗ ಇಲ್ಲಿಂದ ಹೊರಟಿದ್ದೀವಿ. ನೀವು ದೇವ್ರನ್ನ ನೋಡ್ಬೋದು ಇವಾಗ.
ಹಾಂ, ನೋಡಿದ್ರಲ್ಲ ದೇವಸ್ಥಾನ ಯಾವ ಥರ ಇದೆ, ದೇವ್ರನ್ನೆಲ್ಲ ದರ್ಶನ ಮಾಡ್ಕೊಂಡ್ರ? ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಇವಾಗ ಇಲ್ಲಿಂದ ಹೊರಟಿದ್ದೀವಿ, ಮಳೆ ಬರ್ತಾ ಇದೆ, ಅದಕ್ಕೆ ಬಟ್ಟೆ ಹಾಕ್ಕೊಂಡಿದ್ದೀನಿ ತಲೆ ಮೇಲೆ. ಇವತ್ತಿನ ವಿಡಿಯೋ ಇಷ್ಟ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸಿ you, by. ಎಲ್ಲರಿಗೂ ನಮಸ್ಕಾರ.